ನಮ್ಮ ದೃಶ್ಯ ಮಾಧ್ಯಮ ಹಾಗೂ ಪೇಪರ್ ಮಾಧ್ಯಮ ಸ್ನೇಹಿತರುಗಳನ್ನು ಈ ಒಂದು ಪತ್ರಿಕಾಗೋಷ್ಠಿಗೆ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಮಾಧ್ಯಮ ಸ್ನೇಹಿತರೆ, ಇವತ್ತು ತಮ್ಮನ್ನು ಕರೆದಿರೋ ಉದ್ದೇಶವಾದರೂ ಇಷ್ಟೇ. ಮಾಗಡಿ ತಾಲೂಕು ಕುದೂರು ಹೋಬಳಿಯಲ್ಲಿರ್ತಕ್ಕಂಥ ಜಿಲ್ಲಾ ಬ್ಯಾಂಕಿನ ಶಾಖೆ, B D C C ಬ್ಯಾಂಕಿನ ಶಾಖೆಯಲ್ಲಿ ಚಿನ್ನ ಪರೀಕ್ಷೆ ಮಾಡಿ ಚಿನ್ನವನ್ನು ಅಡಮಾನ ಮಾಡ್ತಕ್ಕಂಥ ಗ್ರಾಹಕರ ಚಿನ್ನ ಪರೀಕ್ಷೆ ಮಾಡತಕ್ಕ ಮಾಡ್ತಾ ಮಾಡೋರು ಯಾರಿದ್ದಾರೆ ಅವರು ಚಿನ್ನಾಭರಣ ಪರೀಕ್ಷೆಯಲ್ಲಿ ಸ್ವಲ್ಪ ನಕಲಿ ಚಿನ್ನವನ್ನು ಸೇರಿಸಿ ಅದಕ್ಕೆ ಒರಿಜಿನಲ್ ಚಿನ್ನದ ಬೆಲೆಯನ್ನು ನಿಗದಿ ಮಾಡಿ ಬ್ಯಾಂಕಿನಿಂದ ಸಾಲ, ಅಂದರೆ ಚಿನ್ನಾಭರಣ ಸಾಲಕ್ಕೆ ಕೊಡೋ ಸಾಲ ಏನಿದೆ ಆ ಸಾಲದಲ್ಲಿ ಚಿನ್ನ ಪರೀಕ್ಷೆ ಮಾಡೋ ಸಂದರ್ಭದಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಆ ಬ್ಯಾಂಕಿನ ಆ ಶಾಖೆಯ ಮ್ಯಾನೇಜರ್ ಅವರಾದಂಥ ಶಿವಣ್ಣರವರು ಬಂದು ನನಗೆ ಮಾಹಿತಿಯನ್ನು ನೀಡಿದ್ರು. ಸರ್, ನನಗೆ ಯಾಕೋ ಅನುಮಾನ ಬರ್ತಾ ಇದೆ, ಒಂದು ಕೋಟಿ ಒಂಬತ್ತು ಲಕ್ಷಕ್ಕಿಂತಲೂ ಹೆಚ್ಚಿನ ಚಾಲ್ತಿ ಸಾಲ ಏನಿದೆ ಅದು ಸುಸ್ತಿ ಆಗ್ತಾ ಇದೆ. ಒಟ್ಟಾರೆ ಹದಿನೇಳು ಕೋಟಿ ಅಷ್ಟು ಸಾಲ ಕೊಟ್ಟಿರ್ತಕ್ಕಂಥದ್ದು ಇವತ್ತಿನವರೆಗೆ. ಆ ಶಾಖೆ ಪ್ರಾರಂಭವಾದಾಗಿಂದ ಇವತ್ತಿನವರೆಗೆ ಹದಿನೇಳು ಕೋಟಿಗೂ ಹೆಚ್ಚಿನ ಚಿನ್ನಾಭರಣ ಸಾಲ ಇರ್ತಕ್ಕಂಥದ್ದು. ಆ ಸಾಲದ ಚಿನ್ನಾಭರಣ ಸಾಲದಲ್ಲಿ ಎಷ್ಟಾಗೈತೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಆದರೆ ಒಂದು ಕೋಟಿ ಒಂಬತ್ತು ಲಕ್ಷ ರೂಪಾಯಿಯಷ್ಟು ಚಾಲ್ತಿ ಸಾಲದ ಸುಸ್ತಿಯಾಗಿದೆ. ಇದು ಅಷ್ಟೊಂದು ಆಗಬಾರ್ದು ಸರ್, ಯಾಕೋ ಅವರ ವರ್ತನೆಯಿಂದ ನನಗೆ ಸ್ವಲ್ಪ ಅನುಮಾನ ಬರ್ತಾ ಇದೆ, ಚಿನ್ನ ಪರೀಕ್ಷಕರ ವರ್ತನೆಯಿಂದ. ಹಾಗಾಗಿ ಇದನ್ನ ಒಂದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಬ್ಯಾಂಕಿನ ನಿರ್ದೇಶಕರಾಗಿರೋದ್ರಿಂದ ಅಂತ ಅನ್ನೋಂಥ ಮಾಹಿತಿ ನಾನು ತಿಳಿಸೋದು. ನಾನು ಆ ಕೂಡಲೇ ಪಾಪ ಬರೀ ನಮ್ಮ ನಮ್ಮಲ್ಲೇ ಬಾಯಿ ಮಾತಲ್ಲಿರೋದು ಬೇಡ, ಇದನ್ನು ಒಂದು ಪತ್ರದ ಮುಖೇನ ಬರೆದು ಹೆಡ್ ಆಫೀಸ್ಗೆ ಕೊಡೋಣ, ಬಂದ್ಬಿಡಿ ನೀವು ಬೆಂಗಳೂರಿಗೆ ಅಂತ ಅಂದರೆ ಮಧ್ಯಾಹ್ನ ನಾನು ಮತ್ತು ಆ ಬ್ರಾಂಚ್ನ ಮ್ಯಾನೇಜರ್ ಅವರಾದಂಥ ಶಿವಣ್ಣರವರು ಜಿಲ್ಲಾ ಬ್ಯಾಂಕಿನ ಕೇಂದ್ರ ಕಚೇರಿಗೆ ಹೋಗಿ ಮಾನ್ಯ ಅಧ್ಯಕ್ಷರಾದಂಥ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾದಂಥ ಶ್ರೀ ವಿಜಯ್ ದೇವರವರನ್ನು ಮತ್ತು ಜಿಲ್ಲಾ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶ್ರೀ ಸಾಧುರೇರವರು, ಪುಂಡಲೀಕ ಸಾಧುರೇರವರನ್ನು ಕಂಡು ಸರ್ ಈ ರೀತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾವು ಆ ಚಿನ್ನದ ಪ್ಯಾಕೆಟ್ಗಳು ಏನು ಅದು ಸೀಲಾಗಿರ್ತದೆ, ಅದನ್ನು ನಾವು ಓಪನ್ ಮಾಡಲಿಕ್ಕಾಗಲಿ ನಾವು ಭದ್ರತಾ ಕೊಠಡಿ ಅಥವಾ ಏನಂತಾರೆ ಅದನ್ನ ಚೆಸ್ಟ್ ಸ್ಟ್ರಾಂಗ್ ರೂಮ್ ಒಳಗೆ ಹೋಗ್ತಕ್ಕಂಥ ಅಧಿಕಾರ ನಮ್ಗಳಿಗಿರೋದಿಲ್ಲ. ಹಾಗಾಗಿ ಅಧ್ಯಕ್ಷರಿಗೆ ಇರ್ತಕ್ಕಂಥ ಅಧಿಕಾರ ಮತ್ತು ಇಂಥ ಕಂಪ್ಲೇಂಟ್ ಬಂದಂಥ ಸಂದರ್ಭದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ತಾವು ಅಲ್ಲಿಗೆ ಬಂದು ಅದನ್ನು ಅದರ ಸತ್ಯಾಸತ್ಯತೆಯನ್ನು ತಾವು ಪರೀಕ್ಷೆ ಮಾಡಿಕೊಡ್ಬೇಕು ಅಂತ ಹೇಳಿ ಅವ್ರಿಗೊಂದು ಲೆಟ್ರನ್ನು ಕೂಡ ಲಿಖಿತ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈ ವಿಚಾರವಾಗಿ ಇದು ಹೊರ ಜಗತ್ತಿಗೆ ಒಬ್ಬೊಬ್ಬರು ಒಂದೊಂಥರ ಮಾತಾಡ್ತಕ್ಕಂಥದ್ದು, ಅದಕ್ಕೆ ಇನ್ನೊಂದು ರೆಕ್ಕೆ ಪುಕ್ಕ ಕಟ್ತಕ್ಕಂಥದ್ದು, ಯಾವ ಗೊಂದಲಗಳು ಗ್ರಾಹಕರ ಮನಸ್ಸಿನಲ್ಲಿ, ಅದರಲ್ಲೂ ಸಹಕಾರ ಸಂಸ್ಥೆಗಳಲ್ಲಿ ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕಲ್ಲಿ ಏನೋ ಆಗೋಯ್ತಂತೆ ಬೆಂಗಳೂರಿನಲ್ಲಿ, ಅಮಾನತ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಏನೋ ಆಗೋಯ್ತಂತೆ, ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಬ್ಯಾಂಕ್ನಲ್ಲಿ ಏನೋ ಆಗೋಯ್ತಂತೆ. ಈ ಥರದ ಅನೇಕ ಅಂತ್ಯಕಂತೆಗಳು ಅಥವಾ ಅದರ ನಿಜ ಆಗಿರ್ತಕ್ಕಂಥ ವ್ಯವಹಾರಗಳ ಹಿನ್ನೆಲೆಯಲ್ಲಿ ಇದು ಗ್ರಾಹಕರ ಮನಸ್ಸಿನಲ್ಲಿ ಗೊಂದಲವಾಗಬಾರದು ಅನ್ನೋಂಥ ನಿಟ್ಟಿನಲ್ಲಿ ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ನನ್ನ ಜೊತೆ ಜಿಲ್ಲಾ ಬ್ಯಾಂಕಿನ ನಾಮಿನಿ ನಿರ್ದೇಶಕರಾದಂಥ ಧನಂಜಯರವರು ಮತ್ತು ನಮ್ಮ ಬಮೂಲ್ನ ಮಾಜಿ ಅಧ್ಯಕ್ಷರು ನಿರ್ದೇಶಕರಾದಂಥ ನರಸಿಂಹಮೂರ್ತನವರು ನಾವೆಲ್ಲ ಕುಳಿತು ಇದನ್ನು ಹೊರ ಜಗತ್ತಿಗೆ ಒಂದು ಸತ್ಯದ ಮಾಹಿತಿಯನ್ನು ಕೊಟ್ಟರೆ ಈ ಗೊಂದಲಗಳು ಇರೋದಿಲ್ಲ ಅನ್ನೋಂಥ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಬಹುಶಃ ಮಧ್ಯಾಹ್ನ ಎರಡು ಮೂರು ಗಂಟೆ ಅಷ್ಟರೊಳಗೆ ಅಧ್ಯಕ್ಷರು, ಸಿ ಇ ಅವರು ಬೇರೆ ಚಿನ್ನದ ಪರೀಕ್ಷೆ ಮಾಡ್ತಕ್ಕಂಥ ಬೇರೆ ಶಾಖೆಯ ಯಾವ್ದಾದ್ರು ಬೇರೆ ತಾಲೂಕಿನ ಶಾಖೆಯ ನುರಿತ ಪರೀಕ್ಷಕರನ್ನ ಕರ್ಕೊಂಡು ಬರ್ತೀವಿ. ಜೊತೆಗೆ ಅದೊಂದು ಮಿಷಿನ್ ಕೂಡ ಇದೆ, ಎಂಟತ್ತು ಲಕ್ಷದ ಮೌಲ್ಯದ ಒಂದೊಂದು ಮಿಷಿನ್ಗಳು ಭಾಳ ಖಚಿತವಾಗಿ ಪರೀಕ್ಷೆ ಮಾಡ್ತದೆ ಅಂತ ಹೇಳ್ತಾರೆ. ಅದರದ್ದು ಸತ್ಯಾಸತ್ಯತೆ ಆ ಮಿಷಿನ್ನು ಅದು ಹೇಳ್ತಕ್ಕಂಥದ್ದು, ಅದರ ತಿಳುವಳಿಕೆ ಇರ್ತಕ್ಕಂಥ ಎಕ್ಸ್ಪರ್ಟ್ಗಳಿಗೆ ಗೊತ್ತಾಗ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇದೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು.
ಸರ್, ಯಾವ ಡೇಟಲ್ಲಿ ತೊಗೊಂಡಿರೋದು, ಯಾರು ತೊಗೊಂಡಿರೋದು, ಯಾರು ಸರ್ ಅದು ನಿಗದಿ ಮಾಡಿರೋದು ಸರ್?
ನಿಗದಿ ಮಾಡ್ತಿದ್ದಂಥವ್ರು ನಾಗೇಶ ಅಂತನೋ, ನಾಗೇಶ ಆತನ ಹೆಸರು ನಾಗೇಶನ್ ಇರಬೇಕು, ಶಿವನ್ ಅವನ ಹೆಸರು.
ಸರ್, ಮತ್ತೆ ಯಾವ ಡೇಟಲ್ಲಿ ಸರ್ ತೊಗೊಂಡಿರೋ ಸಾಲ ತೊಗೊಂಡಿರೋದು?
ಡೇಟು ಇದು ಎರಡು ಮೂರು ವರ್ಷಗಳಿಂದ ಯಾವ್ಯಾವ ತಗೊಂಡಿದ್ದಾರೆ, ಇದು ಒಂದು ದಿನದಲ್ಲಿ ಆಗಂಥದ್ದಲ್ಲ. ಇವತ್ತು ಯಾರೋ ಒಬ್ಬ ಗ್ರಾಹಕ ಬರ್ತಾನೆ, ಉದಾಹರಣೆಗೆ ತಾವೇ ಬರ್ತೀರಿ, ತಮ್ಮ ಯಾವುದೋ ಒಂದು ಆರ್ಥಿಕ ಪರಿಸ್ಥಿತಿ, ಮಗುನ ಎಜುಕೇಷನ್ಗೆ ಫೀಸ್ ಕಟ್ಟಕ್ಕೋ, ತಪ್ಪಿದ್ರೆ ಮನೆ ಕಟ್ಟಕ್ಕೋ, ಯಾವುದೋ ವಿಚಾರಕ್ಕೆ ತಿಮ್ಮ ತಮ್ಮ ಆರ್ಥಿಕ ತೊಂದರೆ ಇದ್ದಂಥ ಸಂದರ್ಭದಲ್ಲಿ ತಾವು ಬಂದು ಮೂರು ಲಕ್ಷಕ್ಕೆ ನಿಮ್ಮ ಸಾಕಷ್ಟು ಜನದ ಹೆಸರಲ್ಲಿ, ಅವ್ರವ್ರ ಹೆಸರೊಳಗೆ
ಯಾರ ಹೆಸರಲ್ಲಿ ಸರ್ ತೊಗೊಂಡಿರೋದು? ಯಾರ ಹೆಸರು ಅಂದರೆ ಒಬ್ರು ಇಬ್ರು ಆಗಿದ್ರೆ ಸಾಕಷ್ಟು ಜನರು ಈ ಥರ ಆಗಿದೆಯಾ ಅಂತ ಸರ್.
ಅದನ್ನು ತನಿಖೆ ಮಾಡಲಿಕ್ಕೋಸ್ಕರನೇ ಇವತ್ತು
ಇಪ್ಪತ್ಮೂರವರೆಗೂ ನಮ್ಮ ಜಿಲ್ಲಾ ಬ್ಯಾಂಕ್ ಬಂದು ಪರೀಕ್ಷೆ ಮಾಡಿರೋರೆ.
ಸರ್, ಈಗ ಅವ್ರ ವಿರುದ್ಧ ಏನಾದರೂ
ಇಪ್ಪತ್ಮೂರವರೆಗೆ ಅವರು ಇಪ್ಪತ್ಮೂರಕ್ಕೆ ಇವ್ರು ಆಗತ್ತಂತೆ.
ಅವ್ರು ಮಾತಾಡ್ಬಿಟ್ಟಿರ್ರಿ.
ಈಗ ಅವ್ರ ವಿರುದ್ಧ ಏನಾದರೂ ಪೊಲೀಸ್ ಕಂಪ್ಲೇಂಟ್ ಏನೋ ಆಗಿದೆಯಾ sir?
K K N Nagendra ಅಂತ appraiser.
Sir K N K N Nagendra ಅಂತ ಅಪ್ರೈಸರ್ ಹೆಸರು ನಾಗೇಂದ್ರ. ಈಗ ಪೊಲೀಸ್ ಕಂಪ್ಲೇಂಟ್ ಆಗೋದಕ್ಕಿಂತ ಮುಂಚಿತವಾಗಿ ಇದು ಆರೋಪದಲ್ಲಿರ್ತಕ್ಕಂಥದ್ದು ನಮ್ಮ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರು ಮತ್ತೆ ಸಿ ಒ ಅವರು ಬಂದು, ಬೇರೆ ಪರೀಕ್ಷಕರು ಬಂದು ಅದನ್ನ ಯಾವ ವಿಧಿವಿಜ್ಞಾನದ ಪರೀಕ್ಷೆಗಳಿಗೆ ಒಳಪಡಿಸಬೇಕು ಅದನ್ನ ಮಾಡಿ ನಂತರ ಖಚಿತಪಡಿಸ್ಕೊಂಡು ತಾನೇ ಕಂಪ್ಲೇಂಟ್ ಕೊಡಬೇಕು. ಏನು ಇಲ್ಲದೆ ಕೊಟ್ಟದ್ದು ಹೂವಾಪೋಹ.
ಹೌದು ಹೌದು.
ಸರ್, ನಾವು ಹೇಳ್ತಾ ಇರೋದು ಒಬ್ರು ಇಟ್ಟಿದ್ದಾರ, ಎಷ್ಟು ಜನದ ಈ ಥರ ಆಗಿದೆ ಅಂತ ಸರ್ ನಾವು ಹೇಳ್ತಾ ಇರೋದು.
ಸರ್, ಹದಿನೇಳು ಕೋಟಿ ಒಳಗೆ ತಾಳಿ ಸರ್ ಹೇಳಿ, ಹದಿನೇಳು ಕೋಟಿ ಒಳಗೆ ಬಹುಶಃ ಒಂದು ಮುನ್ನೂರು ಜನ ಇಟ್ಟಿರ್ಬೋದು, ಐನೂರು ಜನ ಇರ್ಬೋದು.
ಹಾಂ
ಅಲ್ಲಿ ಒಟ್ಟು ಗ್ರಾಹಕರು ಯಾರು ಒಬ್ಬರೇ ತಗೊಬಂದಿಡಕ್ಕಾಗಲ್ಲ.
ಹಾಂ ಸರ್.
ಮೂರು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಅವ್ರವ್ರ ಶಕ್ತಿ ಅನುಸಾರ ಅವ್ರವ್ರಿಗೆ ಚಿನ್ನಾಭರಣದ ಲಭ್ಯತೆ ಎಷ್ಟಿರ್ತದೆ ಆ ಪ್ರಕಾರ ತಗೊಬಂದಿಟ್ಟಿರ್ತಾರೆ. ಅದನ್ನೇ ಈಗ ನಾನಾಗಿ ಒಳಗೋಗಿ ಒಂದು ಪ್ಯಾಕೆಟನ್ನು ಓಪನ್ ಮಾಡಿ ನೋಡೋಂಥ ವಿಚಾರ ಅಲ್ಲ. ಪ್ಯಾಕೆಟ್ ಓಪನ್ ಮಾಡಿದ್ರೆ ಆ ಪ್ಯಾಕೆಟ್ ಓಪನ್ ಆಗಿರೋದು ಗೊತ್ತಾಯ್ತದೆ. ಪುನಃ ನೀವು ಒಂಟಾಕಿದ್ರು ಕೂಡ ಅದು ಓಪನ್ ಆಗಿರೋದು ಗೊತ್ತಾಗ್ತದೆ. ಆ ಸೀಲು ಪುನಃ ಓಪನ್ ಅಂತಾನೆ ತೋರಿಸ್ತಾ ಇರ್ತದೆ.
ಹಾಂ
ಆ ಆ ಕವರ್ನ ಆ ರೀತಿ ಮಾಡಿರ್ತಾರೆ. ಅದು ಒಂದ್ಸತಿ ಓಪನ್ ಆಯಿತು ಅಂತಂದ್ರೆ ಪುನಃ ಅದು ಹೊಸ ಕವರ್ ಥರ ಮಾಡ್ಲಿಕ್ಕಾಗಲ್ಲ. ಆ ಕಾರಣದಿಂದ ಓಪನ್ ಆದಂಥ ಸಂದರ್ಭದಲ್ಲಿ ಆ ಯಾರ ಹೆಸರೊಳಗಿದೆ, ಆ ಗ್ರಾಹಕ ಯಾರನ್ನ ಅಡಮಾನ ಮಾಡಿದಾನೆ ಆ ವಿಳಾಸದ ಗ್ರಾಹಕನನ್ನು ಕರೆಸಿ, ಚಿನ್ನಾಭರಣನ ಈಗ ಪರೀಕ್ಷೆ ಮಾಡಿರೋಂಥವ್ರನ್ನು ಕರೆಸಿ, ಇದನ್ನ ತನಿಖೆ ಮಾಡ್ಲಿಕ್ಕೆ ಬರ್ತಾ ಇರೋಂಥ ತಂಡದ ಪರೀಕ್ಷಕರು ಆ ಮಿಷಿನ್ ಹಾಕಿ ಸಿ ಅಧ್ಯಕ್ಷರು ಮತ್ತೆ ಸಿ ಅವರ ಸಮಕ್ಷಮ ಮಾಡಬೇಕಾಗಿರ್ತಕ್ಕಂಥ ವ್ಯವಹಾರ ಆಗಿರೋದ್ರಿಂದ ನಮಗೂ ಪೂರ್ಣ ಮಾಹಿತಿ ಇಲ್ಲ. ಇದು ಒಂದು ಅವ್ರ ಮೇಲಿರ್ತಕ್ಕಂಥ ಅನುಮಾನ, ಅದನ್ನ ಪರೀಕ್ಷೆ ಮಾಡಿ ಅಂತ ನಾವು ವಿನಂತಿ ಮಾಡಿದ್ದೀವಿ.
ಅಲ್ಲ, ಎಲ್ಲ ಕಡೆ ಈ ಥರ ಆಗಿರ್ಬೋದು ಅಂತ ಸಂಶಯ ಇದೆಯಾ ಸರ್ ಏನಾದ್ರು?
ಸರ್.
ಸರ್, ಎಲ್ಲ ಕಡೆ ಇರ್ತಕ್ಕಂಥದ್ದು ಐತೋ ಇಲ್ವೋ ಅದನ್ನ ನನ್ನ ಸಂಶಯ ಹೆಂಗೆ ನೋಡಿ, ಅದಕ್ಕೆ ಹೇಳಿದ್ದೀನಿ ನಾನು, ಇಂಥ ಊಹಾಪೋಹಗಳಿಂದಾಗಿ ಸಹಕಾರ ಕ್ಷೇತ್ರದ ಬ್ಯಾಂಕ್ಗಳ ಕೆಟ್ಟ ಹೆಸರಾಗಂಥದ್ದು ಬೇಡ ಅನ್ನಂಥ ವಿಚಾರಕ್ಕೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಲಿ ಅನ್ನಂತ ಈ ಒಂದು ಕಂಪ್ಲೇಂಟನ್ನು ಕೊಟ್ಟೇನೆ ಜಿಲ್ಲಾ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತೆ ಅಧ್ಯಕ್ಷರನ್ನ ಕರೆಸ್ತಾ ಇರ್ತಕ್ಕಂಥದ್ದು.
ಸರ್, ಈಗ ನೀವು ಸಾಲ ಕೊಡ್ಬೇಕಾದ್ರೆ ಚಿನ್ನನ ಅಡ ಇಕ್ಕೋತಿರಲ್ವ ಸರ್?
ಹೌದು,
ಆ ಅಡ ಇಕ್ಕೋಬೇಕಾದ್ರೆ ಚಿನ್ನ ಇದು ಚಿನ್ನನ ಏನು ಎಷ್ಟಿದು ಇದು ಯೋಗ್ಯತೆ ಏನು ಅಂತ ಪರಿಶೀಲನೆ ಮಾಡಕ್ಕೊಬ್ರು ಇರ್ತಾರಲ್ವ ಸರ್?
ಆ ಚಿನ್ನ ಪರೀಕ್ಷಕರಿಂದನೇ ವ್ಯತ್ಯಾಸ ಆಗೈತೆ ಅನ್ನೋಂಥದ್ದನ್ನೇ ವಿಚಾರಕ್ಕೆ ಕರೆದಿರೋದು. ಈಗ ನಾನೊಬ್ಬ ಮ್ಯಾನೇಜರ್ ಕುಳಿತಿದ್ದೀನಿ, ಇಲ್ಲ ಇವರೇ ಮ್ಯಾನೇಜರು, ನೀವು ಗ್ರಾಹಕರು, ಚಿನ್ನವನ್ನು ಅಡಮಾನ ಮಾಡ್ಲಿಕ್ಕೆ ಬರ್ತಕ್ಕಂಥ ಗ್ರಾಹಕರು, ಮಧ್ಯದಲ್ಲಿ ಮಾದೇಶಣ್ಣನೋ ಇವರೋ ಒಬ್ಬರು ಪರೀಕ್ಷಕರು ಅಂತ ಇಟ್ಕೊಳ್ಳಿ. ಅವ್ರು ಮಾಡಿದಂಥ ಪರೀಕ್ಷೆ ಒಳಗಿಟ್ಟು ಅವ್ರು ಅದಕ್ಕೆ ಏನು ಬೆಲೆ ನಿಗದಿ ಮಾಡ್ತಾರೆ ಅಷ್ಟನ್ನ ಸಾಲದ ರೂಪದಲ್ಲಿ ಅವರಿಗೆ ನಗದು ರೂಪದಲ್ಲಿ ಕೊಟ್ಟು ಕಳಿಸ್ತಕ್ಕಂಥದ್ದು ಸಾಲವಾಗಿ. ಅದು ಯಾರ್ಯಾರಿಂದ ತಪ್ಪಾಗೈತೆ ಅನ್ನೋಂಥ ಕಾರಣಕ್ಕೆ ನಿಷ್ಪಕ್ಷವಾದ ತನಿಖೆ ನಡೆಯಲಿ ಅಂತಲೇ ಈ ಒಂದು ಕಂಪ್ಲೇಂಟ್.
ಗ್ರಾಹಕರಿಗೆ ಏನು ಹೇಳ್ತೀರಾ ಸರ್?
ಸರ್
ಸಿಬ್ಬಂದಿಗಳು
ಸರ್ ಈಗ ನಾನು ಏನಾದರೂ ಒಂದು ಹೇಳಿಕೆಯನ್ನು ಕೊಟ್ಟರೆ ಇದು ನನಗೆ ಖಚಿತ ಇಲ್ಲದೆ ಇರತಕ್ಕಂಥ ಹೇಳಿಕೆಯಿಂದಾಗಿ ಇನ್ನೊಬ್ಬನ ಮೇಲೆ ಆರೋಪನ ಹೊರಿಸ್ತಕ್ಕಂಥದ್ದು ತಪ್ಪು. ಯಾರ್ದು ತಪ್ಪೈತೆ, ಅದರೊಳಗೆ ಕರ್ತವ್ಯ ಲೋಪ ಆಗೈತೆ, ಕರ್ತವ್ಯ ಚ್ಯುತಿ ಇದೆ ಅಂತವ್ರೆಲ್ಲರದು ಈಚೆ ತಗೊಬನ್ನಿ ಅಂತಾನೆ ಕೊಟ್ಟಿರ್ತಕ್ಕಂಥ ಮಾಹಿತಿ. ಖಂಡಿತವಾಗ್ಲು
ಸರ್, ಇದು ಗ್ರಾಹಕರಿಗೆ ಏನು ಹೇಳ್ತೀರಾ?
ಗ್ರಾಹಕರೇನು ಗೊಂದಲ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ನಿಮ್ಮ ಸಂಬಂಧಪಟ್ಟಂಥ ನಿಮ್ಮ ನಿಮ್ಮ ಖಚಿತವಾದ ನಿಜವಾದ ಚಿನ್ನದ ಏನು ಅಡಮಾನ ಆಗಿದೆ ಅವ್ರು ಯಾರು ನೀವು ಗಾಬರಿ ಆಗಬೇಕಾಗಿಲ್ಲ. ಆ ಘಟನೆ ಅಹಿತಕರ ಘಟನೆ ಅದೇನಾದರೂ ಆಗಿದ್ದೇ ನಿಜವಾದಲ್ಲಿ ಅದಕ್ಕೆ ನಾವು ಕೂಡ ಇದು ಬಹಳ ಬೇಸರದ ಸಂಗತಿ. ತಾಲೂಕಿನಲ್ಲಿ ಸಹಕಾರ ಕ್ಷೇತ್ರ ಬೆಳವಣಿಗೆ ಚೆನ್ನಾಗಿ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಒಂದೊಂದು ಅವಘಡಗಳು, ಇಂಥ ಒಂದು ತಪ್ಪು ನೈತಿಕತೆಗೆ ಮತ್ತು ಕಾನೂನುಬದ್ಧವಾಗಿ ಸಹಕಾರಿಗಳಿಗೆ ನೋವನ್ನು ಉಂಟು ಮಾಡ್ತಕ್ಕಂಥದ್ದು, ಕುಗ್ಗಿಸ್ತಕ್ಕಂಥ ಕೆಲಸ. ಆ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದಂಥ ತನಿಖೆಯ ಪ್ರಯತ್ನ.
ಅಲ್ಲ, ಏನಾದರೂ ಏನಾದ್ರು ಅಶೋಕ್ ಮೇಲೆ ಕೆಟ್ಟ ಹೆಸರು ಬರಲಿ ಅಂತ ಏನಾದ್ರು ಯಾರಾದರೂ ಷಡ್ಯಂತ್ರ ಮಾಡಿದ್ದಾರೆ ಸರ್?
ಇವೆಲ್ಲದಕ್ಕೂ ಅದೆಲ್ಲ ಸರಿ, ಈ ಎಲ್ಲ ವಿಚಾರಗಳ ಸತ್ಯವಾದಂಥದ್ದು ಬೆಳಕಿಗೆ ಬರಲಿ ಅನ್ನೋಂಥ ಕಾರಣಕ್ಕೇನೆ ಇವತ್ತಿನ ಈ ಒಂದು ಮಧ್ಯಾಹ್ನ ಅಧ್ಯಕ್ಷರು ಅದೊಂದು ತಂಡ ಬರ್ತಾ ಇರ್ತಕ್ಕಂಥದ್ದು, ಇದೆಲ್ಲನೂ ಸಂಶೋಧನೆ ಒಂದು ಶೋಧನೆ ಮಾಡಿ ಸತ್ಯವಾದ ವರದಿಯನ್ನ ರಿಪೋರ್ಟನ್ನು ಮಾಡಲಿಕ್ಕೋಸ್ಕರನೇ ಇವತ್ತಿನ ಮಧ್ಯಾಹ್ನ ಬರ್ತೀವಿ ಅಂತ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ನಾವುಗಳು ಕೂಡ ಮಧ್ಯಾಹ್ನ ಚಿಕ್ಕಳ್ಳಿ ಪಂಚಾಯತಿ ಅಧ್ಯಕ್ಷರು ಚುನಾವಣೆ ಇದೆ, ಗ್ರಾಮ ಪಂಚಾಯತಿ ಅದೆಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಗೆ ಬರ್ತಕ್ಕಂಥದ್ದು.
ಈಗ ಇದರಿಂದ ಗ್ರಾಹಕರಿಗೆ ಏನೋ ಏನಾದ್ರು
ಸರ್, ಗ್ರಾಹಕರಿಗೆ ನಾನು ಅದೇ ಗ್ರಾಹಕನೇ ತಪ್ಪಾಗಿ ಏನಾದರೂ ಇಟ್ಟಿದ್ರೆ ಗ್ರಾಹಕ ಮತ್ತೆ ಈತನೇ ಮೋಸ ಮಾಡೋರಿಗೆ ಬ್ಯಾಂಕಿಗೆ ಅಂತ ಅಂತಕ್ಕಂಥದ್ದು ನನ್ನ ನಿಲುವು.
ನಿಮ್ಮದು ನಿಲುವು.
ಯಾರೋ ಒಬ್ಬ ಗ್ರಾಹಕ ತಗೊಬಂದಿಟ್ಟು ಗ್ರಾಹಕ, ಚಿನ್ನಾಭರಣ ಪರೀಕ್ಷಕ ಅಥವಾ ಇನ್ಯಾರ ಇದ್ರುವೆ ಅದ್ರೊಳಗೆ ಯಾರನ್ನು ಕಾಪಾಡ್ತಕ್ಕಂಥ ಅವ್ರಿಗೆ ಸಹಾಯ ಮಾಡಿ ಒಬ್ಬರನ್ನ ಎಲ್ಲೋ ಹೊರಗಡೆ ಇರ್ತಕ್ಕಂಥ ಕೆಲಸ ಏನಿಲ್ಲ, ಸಮಗ್ರವಾಗಿ ತಳಸ್ಪರ್ಶಿಯಾಗಿ ತನಿಖೆ ಮಾಡಲಿ, ಯಾರು ತಪ್ಪಿತಸ್ಥರು ಇರ್ತಾರೆ ಅಂಥವ್ರಿಗೆ ಶಿಕ್ಷೆ ಆಗಲಿ ಅನ್ನೋಂಥದ್ದೇ ವಿಚಾರ sir.
ಹ್ಞೂ
Okay sir, thank you
ಈಗ ಎರಡು ಮೂರು ವರ್ಷ ಆಯಿತು ಘಟನೆಯಾಗಿ ಅಂತ, ಇಲ್ಲಿವರೆಗೆ ಗಮನಕ್ಕೆ ಬಂದಿಲ್ಲ ಸರ್. ಆಮೇಲೆ ನೀವು ಹೇಳೋ ಅರ್ಥದಲ್ಲಿ ಇದು ಆಗಿದೆಯೋ ಇಲ್ಲೋ ಅಂತ ಖಚಿತತೆ ಇಲ್ಲ ನಿಮಗೆ.
ಘಟನೆಯಾಗಿ ಎರಡು ಎರಡು ಮೂರು ವರ್ಷ ಆಗೈತೋ ಇಲ್ವೋ ಅನ್ನೋದು ಗೊತ್ತಿಲ್ಲ ಸರ್ ನಮಗೆ.
ಅದೇ ಅದೇ ಅಲ್ಲ ನೀವು ಹ್ಞೂ
ನಿನ್ನೆ ಒಂದು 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 ತಿಂಗಳಿಂದ ಇಲ್ಲಿದ್ದಂಥ ಮ್ಯಾನೇಜರು ಶಿವಣ್ಣವರು ಕುದೂರು ವರ್ಗಾವಣೆ ಆದರು.
ಹಾಂ Kudur
ಒಂದು ನಿಯಮಾವಳಿ, ಒಂದು ಶಾಖೆಯಲ್ಲಿ ಇದ್ದಂಥವ್ರು ಕನಿಷ್ಠ ಮೂರು ವರ್ಷ, ಗರಿಷ್ಠ ಮೂರು ವರ್ಷದ ನಂತರ ಇನ್ನೊಂದು ಯಾವ್ದಾರ ಬೇರೆ ಶಾಖೆಗೆ ವರ್ಗಾವಣೆ ಆಗಲಿ ಅಂತ ಆ ನಿಯಮಾವಳಿ ಕೆಳಗೆ ಶಿವಣ್ಣವರು ಕುದೂರು ಶಾಖೆಗೆ ಹೋಗಿರ್ತಕ್ಕಂಥದ್ದು.
yes sir, ಹ್ಞೂ
ಹೋದಾಗ ಸರ್ ಯಾಕೋ ಒಂದು ಕೋಟಿ ಎಂಟು ಲಕ್ಷ ರೂಪಾಯಿ ತನಕ ಸುಸ್ತಿ ಕಾಣಿಸ್ತಾ ಇದೆ.
ಹ್ಞೂ
ಆಮೇಲೆ ಇವರು ವರ್ತನೆನ ಯಾಕೋ ಪೂರ್ತಿ ಯಾರಾದ್ರೂ ಗ್ರಾಹಕರು ಬಂದಾಗ ಇವ್ರು ನನಗೆ ಯಾಕೋ ನಾನು ನೋಡೋದ್ರೊಳಗೆ ಇವರ ಒಂದು ಚಲನವಲನದೊಳಗೆ ನನಗೆ ಅನುಮಾನ ಹುಟ್ಟಿಸ್ತಾ ಐತೆ ಸರ್, ಇಷ್ಟೊಂದು ಸುಸ್ತಿ ಜಾಸ್ತಿ ಅನಿಸ್ತಾ ಐತೆ.
ಹ್ಞೂ
ಹಾಗಾಗಿ ನಾನು ಒಂದು ಚಾರ್ಜ್ ತಗೊಳ್ಳೋಕ್ಕಿಂತ ಮುಂಚೆ ಅದನ್ನು ಪರಿಶೀಲನೆ ಮಾಡಿಸೋಕ್ಕೆ ನನಗೆ ಜಿಲ್ಲಾ ಬ್ಯಾಂಕಿಗೆ ಹೇಳಿ ಅಂತ ಅನ್ನೋಂಥ ಸಂದರ್ಭದಲ್ಲಿ ನಾನು ಅವ್ರು ಕರ್ಕೊಂಡೋಗಿ ಒಂದನೇ ತಾರೀಕು ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಲಿಖಿತ ಮೂಲಕ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕಂಪ್ಲೇಂಟನ್ನು ಕೊಟ್ಟಿರ್ತಕ್ಕಂಥದ್ದು.
ಪರಿಶೀಲನೆ ಹ್ಞೂ ಸರಿ ಸರ್.
ಒ- ಒಡವೆ ಬಿಡಿಸ್ಕೊಂಡಿವಲ್ಲ ಸರ್, ಅವಾಗ
ಒಡವೆ ಬಿಡಿಸ್ಕೊಳ್ತಿಲ್ಲ, ಅದೇ ರಿನ್ಯೂವಲ್ ಆಗಿ ರಿನ್ಯೂವಲ್ ಆಗಿ ರಿನ್ಯೂವಲ್ ಆಗಿ ಹೋಯ್ತಾ ಇದೆ.
ಹೋಯ್ತಾ ಇದೆ, ಅವಾಗ ಅನುಮಾನ ಬರ್ತದೆ.
ಜೊತೆಗೆ ಸುಸ್ತಿ ಸುಸ್ತಿ ಜಾಸ್ತಿ ಆಯ್ತದಲ್ಲ, ಯಾಕೆ ಇದನ್ನ ಬಿಡಿಸ್ಕೊಂಡು ಹೋಗ್ತಿಲ್ಲ?
ಎಷ್ಟು ವರ್ಷದಿಂದ ಬಿಡಿಸ್ಕೊಂಡಿಲ್ಲ ಸರ್ ಇವರು?
ಒಂದು ವರ್ಷ ಎರಡು ವರ್ಷದಿಂದ ಅವ್ರು ಅದನ್ನೇ ರಿನ್ಯೂವಲ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಾ ಶಿವಣ್ಣ ಅವ್ರು ಹೇಳ್ತಾ ಇರೋ ಮಾಹಿತಿ ಪ್ರಕಾರ ಒಂದು ವರ್ಷ ಅಥವಾ ಎರಡು ವರ್ಷದಿಂದ ಈ ಥರ ಆಗ್ತೈತೆ ಅಂತ ನನ್ಗನ್ಸ್ತಾ ಇದೆ.
ಹ್ಞೂ
ಜಾಸ್ತಿ ಸುಸ್ತಿ ಬಿಡಿಸ್ಕೊಂಡಿಲ್ಲ. ಹಂಗೆ ಈ ಸುಸ್ತಿ ಬೇರೆ ಮಟ್ಟಕ್ಕೆ ಹೋಯ್ತಾ ಇದೆ ಸರ್. ಉತ್ತರ ಏನು ಕೊಡೋಕ್ಕೆ ಜಿಲ್ಲಾ ಬ್ಯಾಂಕಿಗೆ ನಾವೇನಂತ ಹೇಳಬೇಕು? ನಾಳೆ ಬೆಳಿಗ್ಗೆ ಬೇರೆ ಬೇರೆ ಅಂತ ಎಲ್ಲ ಮೀಟಿಂಗ್ಗಳಲ್ಲಿ ಇವೆಲ್ಲ ಪ್ರಶ್ನೆಗೆ ಬರೋಂಥ ಸಂದರ್ಭಕ್ಕೆ ನಾನೀಗ ಹೊಸದಾಗಿ ಹೋದಾಗ ಅಂತ ಸಂದರ್ಭದಲ್ಲಿ ಅಲ್ಲಿಯ ಸತ್ಯವಾದ ವಿಚಾರ ನನಗನ್ಸಿದ್ದ ನಾನು ಹೇಳ್ತಾ ಇದ್ದೀನಿ ಸರ್ ಅಂದರು.
ಹ್ಞೂ
ಬನ್ರಿ, ತಡ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಅವತ್ತೇ ಕರ್ಕೊಂಡು ಒಂದನೇ ತಾರೀಕಿನೇ ಜಿಲ್ಲಾ ಬ್ಯಾಂಕಿಗೆ ಒಂದು ಲಿಖಿತ ದೂರನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು.
ಈಗ ಮುಂದಿನ ಕ್ರಮ ಏನು ಸರ್?
ಮುಂದಿನ ಕ್ರಮ ಇವತ್ತು ಅಧ್ಯಕ್ಷರು ಮತ್ತೆ ಸಿ ಒರವರು ಆ ತನಿಖಾ ತಂಡ ಏನು ಬರ್ತಾ ಇದೆ ಇದರ ಚಿನ್ನದ ನೈಜತೆಯನ್ನು ಪರೀಕ್ಷೆ ಮಾಡಿ ಮುಂದಕ್ಕೆ ಕಾನೂನು ಕ್ರಮ ಏನೇನೋ ಮಾಡಬೇಕು, ಕಂಪ್ಲೇಂಟ್ ಕೊಡಬೇಕಾ, ಏನು ತಪ್ಪಿಲ್ಲ, ವೆಲ್ ಅಂಡ್ ಗುಡ್, ಭಾಳ ಒಳ್ಳೆಯದು. ತಪ್ಪು ಮಾಡಿದಾರ, ತಪ್ಪು ಮಾಡಿರೋರು ಯಾರ್ಯಾರು ಅದರೊಳಗೆ ಕರ್ತವ್ಯ ಲೋಪದಿಂದ ಹಿಡಿದು ಇದನ್ನು ಒಂದು ಉದ್ದೇಶಪೂರ್ವಕವಾಗಿ ಏನಾದ್ರು ತಪ್ಪು ಮಾಡಿದರೆ ಅಂಥವ್ರ ಶಿಕ್ಷೆಗೆ ಕಾನೂನು ಇದ್ದೇ ಇರ್ತದೆ. ನಾವೆಲ್ಲರೂ ಕೂಡ ಆ ನ್ಯಾಯದ ಪರವಾಗಿ ನಿಲ್ಲಬೇಕಾದಂಥ ಪ್ರಾಮಾಣಿಕವಾದಂಥ ಪ್ರಯತ್ನ ಇದ್ದೇ ಇರ್ತದೆ.
sir, ತನಿಖಾ ತಂಡ ನಿಮ್ಮ ಬ್ಯಾಂಕಲ್ಲೇ ಇದೆಯಾ ಅಥವಾ ಬೇರೆ?
ತನಿಖಾ ತಂಡ ಬ್ಯಾಂಕಿಂದಲೇ ಮಾಡ್ತಾರೆ ಫಸ್ಟು.
ಹಾಂ.
ಆ ಮಿಷಿನ್ನು ಒಂದು ಏನಂದರೆ ಹತ್ತು ಲಕ್ಷ ಆಯ್ತದೆ ಅನ್ನೋಂಥ ಕಾರಣಕ್ಕೆ ಒಂದೊಂದು ಬ್ರಾಂಚ್ಗೆ ಒಂದೊಂದು ಮಿಷಿನ್ ಕೊಡಬೇಕು ಲೆಕ್ಕ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಜಿಲ್ಲಾ ಬ್ಯಾಂಕಿನ ಗ್ರಾಮೀಣ ಭಾಗದ ಜಿಲ್ಲಾ ಬ್ಯಾಂಕಿನ ಎಲ್ಲ ಶಾಖೆಗಳಲ್ಲಿ ರಾಮನಗರ, ಚನ್ನಪಟ್ಟಣ, ಮಾಗಡಿ, ಕನಕಪುರ ಈ ಬ್ರ್ಯಾಂಚ್ಗಳಲ್ಲಿ, ನೆಲಮಂಗಲ ಈ ಎಲ್ಲ ಏನು ಚಿನ್ನಾಭರಣದ ಸಾಲ ಏರಿಕೆ ಆಗ್ತೈತೆ. ಅಂಥ ಸಂದರ್ಭದಲ್ಲಿ ಎಲ್ಲ ಬ್ರ್ಯಾಂಚ್ಗಳಿಗೂ ಒಂದೊಂದು ಇದ್ಬಿಟ್ರೆ ಭಾಳ ಒಳ್ಳೆಯದು.
ಹಾಂ, ನೀವು ಮನವಿ ಮಾಡಿ.
ಸ್ವಲ್ಪ ಜಾಸ್ತಿ ಆದರೂ ಕೂಡ ಏನೋ ಐದು ಲಕ್ಷ ಅಥವಾ ಹತ್ತು ಲಕ್ಷ ಆಗ್ಬೋದೇನೋ ಮಿಷಿನ್, ನನಗೂ ಖಚಿತವಾದಂಥ ಬೆಲೆ ಅದರದ್ದು ನಿಖರವಾಗಿ ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ ಅಂಥದ್ದೊಂದು ಇಡೋದ್ರಿಂದ ಇಂಥ ಪ್ರಮಾದಗಳನ್ನು ತಪ್ಪಿಸ್ಬೋದು. ಈಗ ಒಬ್ಬ ವ್ಯಕ್ತಿಯನ್ನು ನಂಬೋದಕ್ಕಿಂತ ಒಂದು ಮಿಷಿನ್ನು
Yes sir, yes.
ಸರಿ ಅಂತ ಅನ್ನೋಂಥದ್ದು ನನ್ನ ಭಾವನೆ. ವ್ಯಕ್ತಿ ಜೊತೆಗೆ ಒಂದು ಮಿಷಿನ್ನಿನ ಪರೀಕ್ಷೆ ಮಾಡೋಂಥದ್ದು ಕೂಡ ಒಳ್ಳೇದು ಅಂತಕ್ಕಂಥದ್ದು.
ಇದ್ರೆ ಅವಶ್ಯ.
ಇಲ್ಲ, ಈಗ ನೀವು ಮಾಡ್ತಾ ಒಂದು ಒಳ್ಳೇದೇ, ಷಡ್ಯಂತ್ರಗಳಿಗೆ ತೆರೆ ಬೀಳಲಿ.
ಆಮೇಲೆ ಏನ್ ವಿಚಾರ ಗೊತ್ತಾ? ಈಗ ಬಾಬಣ್ಣ
ಈ ಕೆಲಸ ತನಿಖೆಯಿಂದ ಷಡ್ಯಂತ್ರಗಳಿಗೆ ತೆರೆ ಬೀಳುತ್ತೆ.
ಹೇಳಿ ಸರ್.
ಬಾಬಣ್ಣ ಕೇಳಿ ಹೇಳ್ತೀನಿ, ಬ್ಯಾಂಕಲ್ಲಿ ಏನಾದ್ರೂ ವಿಚಾರ ತಿಳ್ಕೊಂಡ್ರು ಅಂತಂದ್ರೆ ನಮ್ಮ ಬಿ ಡಿ ಸಿ ಬ್ಯಾಂಕಲ್ಲಿ ನಾನು ಒಬ್ಬ ನಾಮಿನಿ ನಿರ್ದೇಶಕ ಹೋದ್ಮೇಲೆ ಅಶೋಕಣ್ಣ ಪೂರ್ತಿ ತಿಳ್ಕೊಂಡ್ರೆ ಯಾವುದೇ ಒಂದು ತಪ್ಪು ನಡವಳಿಕೆ ಬಿಡೋದಿಲ್ಲ ಇವರು.
ಸರಿ,
ಇಡೀ ಇಡೀ ಬ್ರಾಂಚ್ ನಮ್ಗೆಲ್ಲ ಮೆಚ್ಚುಗೆ ಹೇಳ್ತಾರೆ, ಅವ್ರ ಮುಂದೆ ಮುಂದೆ ಪ್ರಪೋಸ್ ಮಾಡ್ತಾರಲ್ಲ, ಇದು ಅವ್ರಿಗೇನು ಗೊತ್ತಿಲ್ಲ ವಿಚಾರ.
ಹ್ಮ್
ಯಾಕೆಂದ್ರೆ ಇದನ್ನ ನೇಮಕ ಮಾಡ್ಕೊಂಡ್ರೆ ಒಬ್ಬನ್ನ ಪರೀಕ್ಷೆ ಮಾಡಕ್ಕೆ ಅಂತಾನೆ. ಈಗ ಪರೀಕ್ಷೆ ಮಾಡಿದ್ರೆ ಅವ್ನು ಹೇಳಿದ್ದೆ ನಾನು ನಿಜ ಅಂತ ತಿಳ್ಕೊಬೇಕೇ ಹೊರತು ನಾನೇನು ಮ್ಯಾನೇಜರ್ ಅಂತ ತಿಳ್ಕೊಳಕ್ಕಾಗಲ್ಲ. ಹಂಗಾಗಿ ಅಶೋಕ್ ಅಣ್ಣವರು ಇಲ್ಲಿ ಹೇಳ್ಬೋದು ಸಹಕಾರ ರತ್ನ ಘೋಷಿತರು, ಅವ್ರೇನು ಸಹಕಾರ ರತ್ನ ಅವನಿಗೆ ಕೇಳ್ಕೊಂಡಿದ್ರೆ ಯಾವುದೇ ಬೇಕಾದ್ರೆ ಕೊಡೋರು. ನಾನೇ ಈ ಸರಿ ನನ್ನ ನನ್ನ ಜಿಲ್ಲಾ ಸಹಕಾರ ಯೂನಿಯನ್ ಕಳ್ಸೋಂಥದ್ದು, ಕೊಡಿ ಸರ್ ನಿಮ್ದು ಬಯೋಡೇಟಾ ಕಳಿಸ್ತೀನಿ ಅಂತ ಅಂದೆ. ಅವ್ರು ಹೇಳಿದ್ರು ನನಗೆ ಖಂಡಿತ ಬೇಡ, ನನಗೆ ಸಹಕಾರ ರತ್ನ ನನಗೆ ಬೇಕಾಗಿಲ್ಲ, ಅವ್ರು ನನ್ನ ಏನು ಒಳ್ಳೆ ಕೆಲಸ ಮಾಡ್ತಾರೆ ಗುರ್ಸ್ಕೊಡಂಗಿದ್ರೆ ಕೊಡ್ಲಿಲ್ಲ ಬೇಡ ಅಂತ ಅವ್ರು ತೀರ್ಮಾನ ಮಾಡ್ಕೊಂಡವ್ರು. ಅದಕ್ಕೆ ಅದಕ್ಕೇನು ಹೋಗಿಲ್ಲ ಅವರು, ಸ್ವಯಂ ಘೋಷಿತರ ಏನಾರ ಸಹಕಾರ ರತ್ನರಲ್ಲ ಅವರು.
ಬೇಡ ಯಾವ
ಅದರಿಂದ ಒಳ್ಳೆ ಕೆಲಸ ಮಾಡ್ತಾರೆ. ಖಂಡಿತ ಏನು ಕೆಟ್ಟಾಗಿದೆ ಆ ತನಿಖೆನ ನಡೆಸ್ತೀವಿ, ಖಂಡಿತ ಅದಕ್ಕೆ ಏನು ಸರಿಪಡಿಸೋ ಸರಿಪಡಿಸ್ತೀವಿ ಸರ್.
ಹಾಗೆ ಇಷ್ಟು ವಿಚಾರ ಸರ್.
ಧನ್ಯವಾದಗಳು.
ಧನ್ಯವಾದಗಳು ಸರ್. Thank you.